ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಒಂದು ಬಕೆಟ್ ಒಂದು ವಾಶ್ ಮಾಡೋಣ ಅಂತ ಆಸಿಡ್ ಹಾಕ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ನನ್ನ ಬಕೆಟ್ ನೋಡಿ ತುಂಬ ಉಪ್ಪು ಕಟ್ಕೊಬಿಟ್ಟಿದೆ. ಉಪ್ಪು ಅಂದ್ರೆ ಉಪ್ಪು ಹೇಗಿದೆ ನೋಡಿ. ನೋಡಿ ಈ ಥರ ಉಪ್ಪು ಕಟ್ಕೊಂಡಿದೆ ನೋಡಿ, ಹೇಗಿದೆ ಅದು ಈ ಥರ ಇದೆ. ಇದು ಒಡೆದೋಗಿದೆ, ಅದು ಬಿಸಾಕೋಕ್ಕಾಗೋದಿಲ್ಲ. ಅದಕ್ಕೆ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಆಸಿಡ್ ಹಾಕ್ಬಿಟ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಮನೇಲಿ ಎರಡು ಟಬ್ ಇದೆ, ಒಂದು ಬಚ್ಚಲ್ ಮನೆಗೆ ಇಟ್ಟಿದ್ದೆ, ಅಲ್ಲೊಂದು ಟಬ್ ಇದೆ ನೋಡಿ. ಆ ಟಬ್ಬು ಇವಾಗ ಬಾತ್ರೂಮಿಗೆ ಇಡಬೇಕು, ಈ ಟಬ್ಬು ಯೂಸ್ ಮಾಡ್ಕೋಬೇಕು. ಇವಾಗ ಆಸಿಡ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ತೀನಿ ನೋಡಿ. ನೋಡಿ ನಮ್ಮ ಮನೆಯವರು ಈ ಥರ ಆಸಿಡ್ ಬಾಟ್ಲಿ ತಂದಿದ್ದಾರೆ. ಅದೊಂದು ಐವತ್ತೈದು ರೂಪಾಯಿ ಸಿಗುತ್ತೆ. ಪ್ಯೂರ್ ಆಸಿಡ್ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ ಆಸಿಡ್. ಹಾಕ್ಬಿಟ್ಟು ಕ್ಲೀನ್ ಎಲ್ಲ ಹಚ್ಬಿಡ್ತೀನಿ. ಹಚ್ಬಿಟ್ಟು ಒನ್ ಅವರ್ ಎರಡು ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಬಿಡೋಣ. ಆಸಿಡ್ ಬೀಳ್ತಾ ಇದ್ದಂಗೆ ಹೆಂಗೆ ಹಾಕ್ಬಿಟ್ಟು ನೋಡಿ. ಕೈಯೆಲ್ಲ ಹುಷಾರು, ಇದು ಸ್ವಲ್ಪ ಸುಡತ್ತೆ ಕೈಯಿಗೆ. ಯಾವುದೇ ವಸ್ತು ಆದರೂ ನೋಡಿಕೊಂಡು ನೀಟಾಗಿ ಇದು ಮಾಡ್ಕೋಬೇಕು. ಘಾಟು ಜಾಸ್ತಿ ನೋಡಿ, ಹೊಗೆ ಬರ್ತಾ ಇದೆ, ಎಷ್ಟು ಹೊಗೆ ಬಂತು. ಎಲ್ಲ ಕಡೆ ಹರಡಿ ಹೇಗೆ ನೊರೆ ಬರ್ತಾ ಇದೆ ನೋಡಿ. ಈ ಅಸ್ತಮ ಇರೋರೆಲ್ಲ ಜಾಸ್ತಿ ದೂರನೇ ಇರ್ಬೇಕಾಗತ್ತೆ ಇದನ್ನು. ಘಾಟು ನೋಡಿ, ಆಲ್ಮೋಸ್ಟ್ ಎಲ್ಲ ಹಚ್ಚಿದ್ದೀನಿ, ಹೊರಗಡೆ ಇಟ್ಟಿದ್ದೀನಿ. ಘಾಟು ಜಾಸ್ತಿ ಅಲ್ವಾ ನೋಡಿ, ಪೂರ್ತಿ ಎಲ್ಲ ಕಡೆ ಫುಲ್ಲು ಸವರಿದ್ದೀನಿ. ಮುಕ್ಕಾಲು ಪರ್ಸೆಂಟ್ ಹೋಗಿದೆ. ಇನ್ನೊಂದು ಹತ್ತು ನಿಮಿಷ ಬಿಟ್ಬಿಟ್ಟು ಹೊರಗಡೆ ಭಾಗ ಹಚ್ಚುತ್ತೀನಿ. ಹೊರಗಡೆ ಭಾಗ ಹಚ್ಬಿಟ್ಟು ನೀಟಾಗಿ ಒಂದು ಸ್ಟೀಲ್ನಾರು ತಗೊಂಡು ನೀಟಾಗಿ ತೊಳೆದು ತಿಕ್ಬಿಟ್ಟು ವಾಶ್ ಮಾಡಿಬಿಟ್ರೆ ನೀಟಾಗಿ ರೆಡಿ ಆಗುತ್ತೆ. ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮ್ಗೆ ಎಷ್ಟು ಬೆಳ್ಳಗಾಗಿದೆ ಅಂತ. ಅಂದರೆ ಹುಷಾರಾಗಿ ಯೂಸ್ ಮಾಡಬೇಕು. ಇಟ್ಟೆ ಮೂಗಿಗೆ ಬಟ್ಟೆ ಕಟ್ಕೊಂಡು ಯೂಸ್ ಮಾಡಬೇಕು, ಇಲ್ಲಾಂದರೆ ಘಾಟು ಗಂಟ್ಲು ಒಳಗಡೆ ತನಕ ಹೋದಂಗಾಗತ್ತೆ. ಏನೇ ಆದ್ರೂ ಹುಷಾರಾಗಿ ಯೂಸ್ ಮಾಡಿ. ನೋಡಿ, ವಾಶ್ ಮಾಡೋಕ್ಕೆ ತಂದಿದ್ದೀನಿ. ಸ್ಕ್ರಬ್ಬಲ್ಲೇ ಎಲ್ಲ ಈ ಸ್ಕ್ರಬ್ಬಲ್ಲಿ ತಿಕ್ಕಿದ್ದೀನಿ, ಕ್ಲೀನಾಗಿದೆ ಎಲ್ಲ. ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ.
ಅಂಥದ್ದೇನು ಇದಾಗಿದ್ದಿಲ್ಲ. ತಿಂಗಳಿಗೆ ಒಂದ್ಸಲಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಬೆಳ್ಳಗಾಗಿದೆ ಅಂತ. ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ನೀಟಾಗಿ ಉಪ್ಪೆಲ್ಲ ಹೋಗಿದೆ. ಮೊದಲೇ ಹೇಗಿತ್ತು, ಇವಾಗ ಹೇಗಾಗಿದೆ, ಚೆನ್ನಾಗಿದೆಯಲ್ಲ. ಅಷ್ಟೇ. ಆ ಸೈಡ್ ಒಂದು ಐವತ್ತು ರೂಪಾಯಿ ಇತ್ತಂದ್ರೆ ಆ ಸೈಡ್ ಒಂದು ತುಂಬ ಸುರಿಯೋದಲ್ಲ, ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ವೈಟ್ ವೈಟ್ ಇದ್ದೆಲ್ಲ ಕ್ಲೀನಾಗಿದೆ ನೋಡಿ, ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಟೈಲ್ಸಿಗೆ ಎಲ್ಲ ಕಡೆ ಹಾಕ್ಬೋದು, ನೀಟಾಗಿ ಯೂಸ್ ಮಾಡ್ಕೊಂಡು. ನೋಡಿ ಹೇಗೆ ಕಾಣಿಸ್ತಾ ಇದೆ. ಮೊದಲು ಹೇಗಿತ್ತು, ಇವಾಗ ಹೇಗಿದೆ ನೋಡಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಮೊದಲೆಲ್ಲ ಎಲ್ಲ ಗಲೀಜಿತ್ತು, ಇಲ್ಲೆಲ್ಲ ವೈಟ್ ವೈಟ್ ಗಲೀಜಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಹೀಗೆ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you watching, bye bye.